ಬಾಗಲಕೋಟೆಯಲ್ಲಿ ಭಕ್ತಿ ಮತ್ತು ಸೇವೆಯ ಸಮನ್ವಯದ ದೃಶ್ಯವೊಂದು ಕಂಡುಬಂದಿದೆ. ಟೇಕಿನ ಮಠದ ಶ್ರೀ ಮಲ್ಲಿಕಾರ್ಜುನ ದೇಶಿಕರ್ ನಿರಂಜನ್ ಚರಪಟ್ಟಾಧಿಕಾರ ಮಹೋತ್ಸವದ ಅಂಗವಾಗಿ ನಗರದ ಕೌಲಪೇಟೆ ಓಣಿಯ ಮಹಿಳೆಯರು ವಿಶೇಷ ಸೇವೆ ಸಲ್ಲಿಸಿದ್ದಾರೆ. ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಮಹಿಳೆಯರು ಅತ್ಯಂತ ಭಕ್ತಿ ಭಾವದಿಂದ ಮೂರ್ ಸಾವಿರದ ಎರಡ್ನೂರು ರೊಟ್ಟಿಗಳ ಬುತ್ತಿ ಬುಟ್ಟಿಯನ್ನು ಶ್ರೀಮಠಕ್ಕೆ ಸಮರ್ಪಿಸಿದರು. ಕೇವಲ ರೊಟ್ಟಿ ಮಾತ್ರವಲ್ಲದೆ ಒಂದು ಕ್ವಿಂಟಲ್ ಬೂಂದಿ, ಹತ್ತು ಕೆಜಿ ಚಟ್ನಿ ಹಾಗೂ ನಗದು ಕಾಣಿಕೆಯನ್ನು ಅರ್ಪಿಸುವ ಮೂಲಕ ತಮ್ಮ ಸೇವಾ ಭಾವ ಮೆರೆದರು. ಮಹೋತ್ಸವದ ನಿಮಿತ್ತ ಶ್ರೀಮಠದಲ್ಲಿ ವಿಶೇಷ ಪೂಜೆ ಹಾಗೂ ಮಂಗಳಾರತಿ ನೆರವೇರಿತು. ಈ ಅಪರೂಪದ ಸಮರ್ಪಣಾ ಕಾರ್ಯಕ್ಕೆ ಮಠದ ಭಕ್ತರಿಂದ ಹಾಗೂ ಸಾರ್ವಜನಿಕರಿಂದ ಭಾರೀ ಪ್ರಶಂಸೆ ವ್ಯಕ್ತವಾಗಿದೆ.
ನಮಸ್ಕಾರ, ನಾವು ಪರಶುರಾಮ್ ದಾವಣಗೆರೆ ಅಂತೇಳಿ ಪೇಟೆಯಿಂದ. ಆ, ಎಲ್ಲ ಮಹಿಳೆಯರು ಮೂರ್ ಸಾವಿರದ ಏಳ್ನೂರು ರೊಟ್ಟಿಯನ್ನು ಸಂಗ್ರಹ ಮಾಡಿ ಒಂದು ಕ್ವಿಂಟಲ್ ಬುಂದೆ ಹಾಗೂ ಹತ್ತು ಕೆಜಿ ಚಟ್ನಿ, ನಾಲ್ಕು ಸಾವಿರದ ಆರ್ನೂರ ಐವತ್ತು ರೂಪಾಯಿ ದುಡ್ಡನ್ನು ಕಲೆಕ್ಷನ್ ಮಾಡಿ ಈ ಟಿಪ್ಪು ಮಠದ ಪಟ್ಟಾಧಿಕಾರಕ್ಕೆ ಚರಂತಿ ಮಠಕ್ಕೆ ಬಂದು ಎಲ್ಲ ಮಹಿಳೆಯರು ಮತ್ತು ಹಾಗೂ ಗುರು ಹಿರಿಯರು ಸೇರಿ ಈ ಬಂದು ಸಿಗುತ್ತಾರೆ.
ಹೇಳ್ರಿ.
ನಮಸ್ಕಾರ, ನಮ್ಮ ಹೆಸರು ಸವಿತಾ ಅಪ್ಪನವ್ರ ಅಂತ ಹೇಳಿ, ಕೋಲ್ಪೇಟೆ ಒಳಗ ಅಂಗನವಾಡಿ ಕಾರ್ಯಕರ್ತೆ, ಭಜನಾ ಮಂಡಳಿ ಒಳಗ. ನಾವು ಕೋಲ್ಪೇಟೆಯ ವತಿಯಿಂದ ಮೂರ್ ಸಾವಿರದ ಎರಡ್ನೂರ ರೊಟ್ಟಿ ತಗೊಂಬಂದಿವಿ. ಆ ಮತ್ತ್ ಹೊಳ್ಳಿ ಒಂದ್ ಕ್ವಿಂಟಲ್ ಬೂಂದಿ ತಗೊಂಬಂದಿವಿ. ಐದೈದ್ ಕೆಜಿ ಹತ್ತು ಕೆಜಿ ಶೇಂಗಾ ಚಟ್ನಿ ತಗೊಂಬಂದಿವ್ರಿ ಕೋಲ್ಪೇಟೆ ವತಿಯಿಂದ. ನಮ್ದು ಇಲ್ಲಿ ಬಾಗಲಕೋಟೆ ಒಳಗ ತೆಂಗಿನ ಮಠದ ಅಜ್ಜವ್ರ ಪಟ್ಟಾಧಿಕಾರ ಸಲುವಾಗಿ ನಾವೆಲ್ಲಾರು ಕೋಲ್ಪೇಟೆ ಮಹಿಳೆಯರೆಲ್ಲಾರು ಕೂಡಿ ಒಂದ್ ನೂರ ಐವತ್ತು ಜನ ಬಂದೀವ್ರಿ ಇಲ್ಲಿ. ಮಕ್ಳು ಎಲ್ಲಾರು ಬುತ್ತಿ ಹೊತ್ಕೊಂಡ ಬುತ್ತಿ ಮುಖಾಂತರ ನಾವು ಕೋಲ್ಪೇಟೆ ವತಿಯಿಂದ ತಗೊಂಡ್ಬಂದು ಇಲ್ಲಿ ಅಜ್ಜನವರ ಇದಕ್ಕ ಪಟ್ಟಾಭಿಷೇಕಕ್ಕೆ ಅನುಕೂಲ ಆಗ್ಲಿ ಅನ್ನೋ ಸಲುವಾಗಿ ನಮ್ಮ ಓಣಿ ಮಂದಿಯಿಂದ ತಗೊಂಡ್ಬಂದು ಅಜ್ಜನವರ ಪಾದಕ್ಕೆ ಸಮರ್ಪಣೆ ಮಾಡಿದ್ವಿ.
ಇನ್ನೊಂದು ಮಾತ ಮಾತಾಡ.
ನೀವ್ ಮಾತಾಡ್ರಿ, ನೀವು ಮಾತಾಡ್ತೀರ?
ಅಲ್ಲ.
ಸ್ವಲ್ಪ ಜೋರಾಗಿ ಮಾತಾಡ್ರಿ.
ಎಲ್ಲರೂ ಪ್ರಸಾದ ಮಾಡ್ಕೊಂಡು ಆ, ಪುರಾಣ ಕೇಳಿ.